Take a deep inhalation and slowly exhale. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ನಮಸ್ಕಾರ ಮುದ್ರೆಗೆ ಬನ್ನಿ. Come to ನಮಸ್ಕಾರ ಮುದ್ರಾ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿಃ ಶಾಂತಿಃ ಶಾಂತಿಃ. Rub your palms, ಎರಡು ಕೈಗಳನ್ನ ಉಜ್ಜಿ. Place it on your eyes, ಕಣ್ಣಿನ ಮೇಲೆ ಇಡಿ. Seeking the blessings from the Mother Earth, let's begin the session for today. ಭೂತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಏನು ರುದ್ರಾಕ್ಷಿಯ ಮಹತ್ವ, ರುದ್ರಾಕ್ಷಿಯ ಪ್ರಯೋಜನಗಳು ಏನು ಅಂತ. ರುದ್ರಾಕ್ಷಿ ಆಲ್ಮೋಸ್ಟ್ ನೀವೆಲ್ಲರೂ ಕೇಳಿರ್ತೀರ. ರುದ್ರಾಕ್ಷಿ ಅನ್ನೋದು ತುಂಬ ಫೆಮಿಲಿಯರ್ ಅಥವಾ ತುಂಬಾ ಪಾಪ್ಯುಲರ್ ಅಂತ ಹೇಳ್ಬೋದು. ಬಟ್ ಆ ರುದ್ರಾಕ್ಷಿ ಯಾಕೆ, ಏನು, ಹೇಗೆ, ಅದನ್ನ ನಿಮಗೆ ಧರಿಸೋದೊಂದು ಬಿಟ್ಟು ಬೇರೆ ಹೆಚ್ಚಿನ ಅದರ ಬಗ್ಗೆ ಆಯಾಮಗಳ, ಅದರ ಬಳಕೆಯನ್ನು ಜನರಲಿ ಅದ್ರ ಬಗ್ಗೆ ಜನ ತಿಳ್ಕೊಂಡಿರಲ್ಲ. ಸೊ ರುದ್ರಾಕ್ಷಿ ಅನ್ನೋದು ಆಯುರ್ವೇದದ ಪ್ರಕಾರ ಇದು ದೈವ ವ್ಯಾಪಾಶ್ರಯ ಚಿಕಿತ್ಸೆಯಲ್ಲೂ ಬಳಕೆ ಆಗುತ್ತೆ. ಅಂದರೆ ನೀವೇನು ಧಾರಣ ಮಾಡ್ತೀರಾ, ಧಾರಣ ಮಾಡುವಂಥದ್ದು ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಒಂದು ಅಂಗ. ಅಷ್ಟೇ ಅಲ್ಲದೆ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆಯ ಒಂದು ಭಾಗವಾಗಿ ಕೂಡ ರುದ್ರಾಕ್ಷಿಯನ್ನು ಬಳಸ್ತಾರೆ. ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ ಅಂತಂದರೆ ವೈದ್ಯ ತನ್ನ ನಾಲೆಜನ್ನು ಉಪಯೋಗಿಸ್ಕೊಂಡು, ತನ್ನ ಯುಕ್ತಿಯನ್ನು, ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ನಿಮ್ಮ ಚಿಕಿತ್ಸೆಗೆ ಔಷಧಿಯನ್ನು ಏನು ಕೊಡ್ತಾರೆ ಅದಕ್ಕೆ ಕೂಡ ರುದ್ರಾಕ್ಷಿಯ ಬಳಕೆ ಆಗತ್ತೆ. ಅದು ಹೇಗೆ ಅಂತಂದರೆ, ನೀವು ಹಲವಾರು ಈಗ ವಾಯುಗುಳಿಕೆ ಎಲ್ಲ ಕೇಳಿರ್ಬೋದು, ವಾಯು ಮಾತ್ರೆಗಳು ಅಂತ ayurveda ಅಂದ ತಕ್ಷಣ ತುಂಬ ಜನ ಸಾಮಾನ್ಯವಾಗಿ ಬಳಸೋದು. ಆ ವಾಯು ಮಾತ್ರೆಯಲ್ಲೆಲ್ಲ ರುದ್ರಾಕ್ಷಿ ಒನ್ ಆಫ್ the ingredient. ಗೊತ್ತಾಯ್ತಾ? ಪಾಪ್ಯುಲರ್ ಆಗಿ ನಿಮಗೆ ಗೊತ್ತಿರೋವಂಥದ್ದು ಅದು. ಅದರ ಹೊರತಾಗಿ ಕೂಡ ಬೇರೆ ಬೇರೆ ರೀತಿಯ ಔಷಧಿಗಳಲ್ಲಿ, ಹಾಗೆ ಅದನ್ನು ಕೇವಲ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ, ಅದನ್ನು ನಾವು ಧರಿಸೋದ್ರಿಂದ, ಅದನ್ನು ಕೈಯಲ್ಲಿ ಹಿಡ್ಕೊಳ್ಳೋದ್ರಿಂದ, ಅದನ್ನು ನಾವು ಕೈಯಲ್ಲಿಟ್ಟು ಜಪ ಮಾಡೋದ್ರಿಂದ ಕೂಡ ನಮಗೆ ತುಂಬಾ ಹೀಲಿಂಗ್ ಆಗುವಂಥದ್ದು. ಸೊ ರುದ್ರಾಕ್ಷಿ ಅನ್ನೋದು ಓವರಾಲ್ ಆಗಿ ನಾವು ಹೇಳೋದಾದರೆ ಆಯುರ್ವೇದದಲ್ಲಿ ಹಲವಾರು ಆಯಾಮದಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಇಂಟರ್ನಲಿ ಕೂಡ ಹಾಗೆ ಸ್ಪಿರಿಚುವಲಿ ಕೂಡ ಅದು ಹೀಲ್ ಮಾಡುವಂಥ ಶಕ್ತಿಯನ್ನು ಹೊಂದಿರುವಂಥದ್ದು. ಸೊ ನಮ್ಮಲ್ಲಿ ಈಗ ರುದ್ರಾಕ್ಷಿದು ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗಿದೆ ಗಿಡದಲ್ಲಿ. ನಾವು ಒಂದಿನ ಗಾರ್ಡನ್ ವಾಕ್ ಹೋದಾಗ ತೋರಿಸ್ತೀನಿ. ಇವತ್ತಷ್ಟೇ ಒಂದು ಕಾಯಿ ಸಿಕ್ಕಿತ್ತು, ತ್ರಿಮುಖಿ ರುದ್ರಾಕ್ಷಿ. ಸೊ ರುದ್ರಾಕ್ಷಿಯ ಮರಗಳಲ್ಲಿ ಕೂಡ ವಿಧಗಳಿರುತ್ತೆ.
ಏಕಮುಖಿ ರುದ್ರಾಕ್ಷಿ, ದ್ವಿಮುಖಿ ರುದ್ರಾಕ್ಷಿ, ತ್ರಿಮುಖಿ ರುದ್ರಾಕ್ಷಿ, ನೀವು ಹೆಸರುಗಳು ಕೇಳಿರ್ತೀರ. ಮರಗಳಲ್ಲಿ ಒಂದೊಂದು ರೀತಿಯ ವೆರೈಟಿ. ಈಗ ತ್ರಿಮುಖಿ ರುದ್ರಾಕ್ಷಿಯ ಮರದಲ್ಲಿ ಎಲ್ಲ ಕಾಯಿಗಳು ತ್ರಿಮುಖಿ ಮಾತ್ರ ಇರುವಂಥದ್ದು. ಆ ಎಲ್ಲ ರುದ್ರಾಕ್ಷಿಗಳಲ್ಲಿ ಮೂರು ಮುಖಗಳು ಮಾತ್ರ ಇರುತ್ತೆ. ಹಾಗೆ ಪಂಚಮುಖಿ ರುದ್ರಾಕ್ಷಿ ಅಂತ ಬಂದಾಗ ಎಲ್ಲ ಮರಗಳಲ್ಲಿ ಪಂಚಮುಖಿ ಮಾತ್ರ ಇರುವಂಥದ್ದು. ಹೀಗೆ ಷಣ್ಮುಖ ರುದ್ರಾಕ್ಷಿಯಲ್ಲಿ ಎಲ್ಲದೂ ಆರು ಫೇಸ್ ಇರುತ್ತೆ. ಚತುರ್ಮುಖಿನೂ ಇದೆ ನಮ್ಮಲ್ಲಿ, ಅಲ್ಲಿ ನಾಲ್ಕು ಫೇಸ್. ಎಲ್ಲ ರುದ್ರಾಕ್ಷಿಗೆ ಈ ನಾಲ್ಕು ಫೇಸ್ ಇರುತ್ತೆ. ಹೀಗೆ ಈ ಥರ. ಮತ್ತು ಗೌರಿಶಂಕರ ರುದ್ರಾಕ್ಷಿ ಅಂತ ಎಲ್ಲ ಅದೇನಂತಂದರೆ, ಈ ಗೌರಿಶಂಕರ ಮತ್ತು ಏಕಮುಖಿ ಎಲ್ಲ ಹೇಗೆ ತುಂಬ ರೇರಾಗಿ ಸಿಗೋವಂಥದ್ದು. ಈಗ ತ್ರಿಮುಖಿ ರುದ್ರಾಕ್ಷಿ ಮರದಲ್ಲಿ ನಮಗೆ ಈಗ 1000 ರುದ್ರಾಕ್ಷಿಗಳಾದರೆ ಅದರಲ್ಲಿ ಯಾವುದೋ ಒಂದು ಅಥವಾ ಎರಡು ದ್ವಿಮುಖಿ ಹಾಗೂ ಏಕಮುಖಿ ಸಿಗತ್ತೆ. ಅಂದರೆ ಪಾಲಿನೇಷನ್ ಆಗುವಾಗ ಏನೋ ಮಿಸ್ ಆದಾಗ ಅದು ಬರುವಂಥದ್ದು. ಬಟ್ ಅದು ತುಂಬ ರೇರಾಗಿ ಬರೋದ್ರಿಂದ ಅದಕ್ಕೆ ವ್ಯಾಲ್ಯೂ ಜಾಸ್ತಿ, ಡಿಮ್ಯಾಂಡ್ ಜಾಸ್ತಿ, ರೇಟ್ ಕೂಡ ಜಾಸ್ತಿ. ಹಾಗೆ ಏಕಮುಖಿ ಅನ್ನುವಂಥದ್ದು. ಸೊ ಏಕಮುಖಿ ರುದ್ರಾಕ್ಷಿ ಎಲ್ಲ ಮರಗಳಲ್ಲಿ, ಯಾವುದೇ ಮರಗಳಲ್ಲಿ ಎಲ್ಲೋ ಒಂದು ಎರಡು ಬರುತ್ತೆ, ತುಂಬಾ ರೇರಾಗಿ ಬರುವಂಥದ್ದು. ಹಾಗಾಗಿ ಅದಕ್ಕೆ ಬೆಲೆ ಜಾಸ್ತಿ. Apart from that, medical significance ಅಂತ ನೋಡೋಕ್ಕೆ ಹೋದರೆ ರುದ್ರಾಕ್ಷಿ ಅನ್ನೋದಕ್ಕೆ ಈ ಏಕಮುಖಿಗೆ ಬೇರೆ, ದ್ವಿಮುಖಿ, ತ್ರಿಮುಖಿ ಅನ್ನೋದಕ್ಕೆ ತುಂಬ ವಿವರಣೆಗಳು ಇಲ್ಲ ನನಗೆ ಗೊತ್ತಿರೋ ಪ್ರಕಾರ, ನಾನು ಓದಿರೋ ayurveda ಗ್ರಂಥಗಳ ಪ್ರಕಾರ ಇಲ್ಲ. ಆದರೆ ಸ್ಪಿರಿಚುವಲಿ ನೋಡೋಕ್ಕೆ ಹೋದರೆ ತುಂಬ ಅದಕ್ಕೆ ಸಿಗ್ನಿಫಿಕೆನ್ಸ್ ಇದೆ. ಏಕಮುಖಿ ಹಾಕ್ಕೊಂಡ್ರೆ ಹೀಗೆ, ದ್ವಿಮುಖಿಯಿಂದ ಹೀಗೆ, ತ್ರಿಮುಖಿಯಿಂದ ಹೀಗೆ, ಪಂಚಮುಖಿಯಿಂದ ಹೀಗೆ ಅಂತ ತುಂಬ ನಮಗೆ ಅದೇ ನನಗಿಂತ ಜಾಸ್ತಿ ನಿಮಗೆ ಗೊತ್ತಿರುತ್ತೆ. ಯಾಕೆಂದರೆ ಎಲ್ಲಿ ಗೂಗಲಲ್ಲಿ ಟೈಪ್ ಮಾಡಿದರೂ ಅದು ಫುಲ್ ಡೀಟೇಲ್ಸೇ ಬರುತ್ತೆ. ಹಾಗಾಗಿ ಆ ರೀತಿ ಸ್ಪಿರಿಚುವಲ್ ಬೆನಿಫಿಟ್ಟು ರೆಫರೆನ್ಸ್ಗಳು ತುಂಬ ಇದೆ. ಬಟ್ ಆಯುರ್ವೇದದ ಇದರಲ್ಲಿ ರುದ್ರಾಕ್ಷಿ ಅನ್ನೋದು ನಮಗೆ ರೆಫರೆನ್ಸ್ ಸಿಗತ್ತೆ ಬಿಟ್ಟರೆ ಆ ಒಂದೊಂದು ಫೇಸಿಗೆ ಇಂಥದ್ದು ಅನ್ನುವಂಥದ್ದು ಅಟ್ಲೀಸ್ಟ್ ನಾನು ಓದಿಲ್ಲ, ನನಗೆ ನೆನಪಿಲ್ಲ, ನಾನು ಓದಿದಂಥ ಇದರಲ್ಲಿ ಇಲ್ಲ ಆ ರೆಫರೆನ್ಸ್. ಓಕೆನಾ? ರುದ್ರಾಕ್ಷಿ ಬಗ್ಗೆ ಕ್ಲಿಯರ್ ಅಲ್ಲ? ಓಕೆ, ಸೊ ಇದಿಷ್ಟು ಅದೇ ರುದ್ರಾಕ್ಷಿ ಬಗ್ಗೆ ಹೀಗೆ ಇದಿಷ್ಟು ಇರುವಂಥದ್ದು, ಸರಿನಾ?